ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ಇದು February ತಿಂಗಳು Masa Bhavishya. February ತಿಂಗಳು ಮಾಸ ಭವಿಷ್ಯದಲ್ಲಿ ನೀವು ನೋಡ್ತಿದ್ದೀರಿ Simha Rashi ಯ ಯೋಗ ಫಲ. Simha Rashi ಗೆ ಏನೇನು ಫಲಗಳು ಸಿಗುತ್ತೆ ಅಂದರೆ, Simha Rashi ಗೆ ನೋಡಿ ಒಂದು ರೀತಿಯಾದಂತಹ ಒಂದು ಕಷ್ಟದ ವಾತಾವರಣಗಳು ನಮಗೆ ಆಲೆ ಆರಂಭವಾಗ್ಬಿಟ್ಟಿದೆ. ಯಾವುದು ಅನುಕೂಲ ಅಂತ ನೋಡೋಕೆ ಹೋದಾಗ Simha Rashi ಯವರಿಗೆ ಒಂದು ಅನುಕೂಲ ಅಂತಂದರೆ ಗುರುವಿನ ಯೋಗ ಫಲ. ಗುರುವಿನ ಯೋಗ ಫಲದಲ್ಲಿ ನಿಮಗೆ ಸಿಗುವಂಥದ್ದು ಹೊಸ ಹೊಸ ಕೆಲಸಗಳನ್ನು ಆರಂಭ, ಮನೆಯಲ್ಲಿ ಶುಭ ಕಾರ್ಯಗಳ ಆರಂಭಗಳು, ಯಾವುದಾದ್ರೂ ನಿಮ್ಮ ಆಲೋಚನೆ ಮಾಡುವಂತಹ ವಿಚಾರಗಳು ಸಿದ್ಧಿಯಾಗುವಂತಹ ವಾತಾವರಣಗಳನ್ನು ಗುರುವಿನ ಯೋಗ ಫಲದಲ್ಲಿ ನಿಮಗೆ ಸಿಗುತ್ತೆ. ಇದೊಂದು ಯೋಗ ಫಲವನ್ನು ಬಿಟ್ಟರೆ ಮಿಕ್ಕಿದ್ದೆಲ್ಲವೂ ಸಹ ಒಂದು ರೀತಿಯಾದಂತಹ ಕ್ರೂರ ದೃಷ್ಟಿಯನ್ನು ಬಿಡುವಂಥ ಗ್ರಹಗಳೇ ಹೆಚ್ಚಾಗಿರುತ್ತೆ ನಿಮಗೆ. ಅಷ್ಟಮದಲ್ಲಿರುವಂಥ ಶನಿಯ ಒಂದು ದೋಷದಿಂದ ಅತಿಯಾದಂತಹ ಕೋಪದ ವಾತಾವರಣ, ಅತಿಯಾದಂತಹ ನಿದ್ರಾ ಆವರಿಸ್ಕೊಳ್ಳುವಂತಹ ವಾತಾವರಣ, ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ಒಂದು ರೀತಿಯಾದಂತಹ ತಾಳ್ಮೆಯನ್ನು ಕಳ್ಕೊಳ್ಳುವಂತಹ ವಾತಾವರಣ, ಶತ್ರು ಬಾಧೆಗಳಿಂದ ಕೂಡಿರುವಂತಹ ವಾತಾವರಣಗಳು, ಜನ್ಮದಲ್ಲಿರುವಂಥ ಕೇತುವಿನಿಂದ ದೇಹದಲ್ಲಿ ಆಯಾಸದ ವಾತಾವರಣ, ಸೋಂಬೇರಿತನದ ವಾತಾವರಣ, ಅಲಕ್ಷ್ಯದ ವಾತಾವರಣ. ಇನ್ನು ಜಾಸ್ತಿ ನಾವೇನಾದರೂ ಮಾಡೋಕ್ಕೆ ಹೋದಾಗ ಸಣ್ಣ ಪುಟ್ಟ ಅವಘಡಗಳನ್ನು ಮಾಡಿಕೊಂಡು ಕೈ ಕಾಲುಗಳನ್ನು ತರ್ಚ್ಕೊಳ್ಳುವಂಥದ್ದು, ಎಡರು ಬೀಳುವಂಥದ್ದು, ವಾಹನದಲ್ಲಿ ಸಣ್ಣ ಪುಟ್ಟ ಅಪಘಾತಗಳನ್ನು ಮಾಡಿಕೊಳ್ಳುವಂತಹ ವಾತಾವರಣ Simha Rashi ಗಿರುತ್ತೆ. Simha Rashi ಗೆ ಮುಖ್ಯವಾಗಿ ರಾಶ್ಯಾಧಿಪತಿಯಾದಂಥವನು ಸೂರ್ಯಗ್ರಹ, ದೋಷದಲ್ಲಿ ಸಪ್ತಮ ದೃಷ್ಟಿಯನ್ನು ಬಿಡುವಂಥವನು ಸೂರ್ಯಗ್ರಹನೇ ಆಗಿರ್ತಾನೆ. ಜನ್ಮದಲ್ಲಿರುವಂಥ ಕೇತುಗ್ರಹ, ಅಷ್ಟಮದಲ್ಲಿರುವಂಥವನು ಶನಿಗ್ರಹ. ಒಂದು ರೀತಿಯಾದಂತಹ ಶತ್ರುಗಳೆಲ್ಲರೂ ಸಹ ಒಂದು ಆವರಿಸ್ಕೊಳ್ತಾರೆ ಅಂತ ಹೇಳ್ತೀವಲ್ಲ, ಆ ರೀತಿಯಾದಂತಹ ವಾತಾವರಣಗಳಲ್ಲಿ Simha Rashi ಯವರು ಕೂಡಿರ್ತಾರೆ. ಆದಷ್ಟು ಸಹ ನಾನು February ತಿಂಗಳು ಅಂತ ಮಾತ್ರನೇ ನನಗೆ ಮೆನ್ಷನ್ ಮಾಡೋಕ್ಕೆ ಹೋಗೋದಿಲ್ಲ. ಆದಷ್ಟು ಸಹ ಈ ವರ್ಷದ ಕಾಲದಲ್ಲಿ ಈ Simha Rashi ಯವರು ಆದಷ್ಟು ಸಹ ಎಚ್ಚರಿಕೆಯಿಂದಿರುವಂಥದ್ದು ಅತ್ಯಂತ ಅವಶ್ಯಕ. ಇಲ್ಲವಾದಲ್ಲಿ ನಾವಾಗಿಯೇ ಒಂದು ರೀತಿಯಾದಂತಹ ಕಷ್ಟಗಳನ್ನು ಬರ್ಮಾಡ್ಕೊಂಡಂತಹ ವಾತಾವರಣಗಳು ಸೃಷ್ಟಿಯಾಗ್ಬಿಡುತ್ತೆ. ನಾನಾಗಿಯೇ ಸಮಸ್ಯೆಗಳನ್ನು ನಾನು ಮೈ ಮೇಲೆ ಹಾಕೊಳ್ತಿದ್ದೀನೇನೋ ಅನ್ನುವಂತಹ ಒಂದು ಜಿಗುಪ್ಸೆ, ಒಂದು ರೀತಿಯಾದಂತಹ ವಾತಾವರಣಗಳು ನಿಮಗೆ ನಿರ್ಮಾಣವನ್ನು ಮಾಡಿಬಿಡುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ. ಜನ್ಮದಲ್ಲಿರುವಂಥ ಕೇತುಗ್ರಹದಿಂದ ಭಾಳ ಕಷ್ಟಗಳು ನಷ್ಟಗಳನ್ನು ಅನುಭವಿಸ್ತೀವಿ. ಶನಿಯ ವಾತಾವರಣದಲ್ಲಿ ಕೋಪದ ವಾತಾವರಣಗಳನ್ನು ಯಾವಾಗಲೂ ಕೂಡಿರ್ತೀವಿ, ಅಲಕ್ಷ್ಯದ ವಾತಾವರಣಗಳನ್ನು ಕೂಡಿರ್ತೀವಿ. ಶುಭ ಕಾರ್ಯಗಳಾಗಲಿಕ್ಕೆ ಸಮಸ್ಯೆಗಳು ಕಷ್ಟಗಳಾಗತ್ತೆ, ಹಣಕಾಸಿನ ದುಂದು ವೆಚ್ಚಗಳು ಭಾಳ ಜಾಸ್ತಿ ಆಗುತ್ತೆ. ಗುರುವಿನ ಬಲ ಇದೆ, ಗುರುಬಲ ಇದ್ದರೆ ಏನು ಮಾಡೋದು, ಮಿಕ್ಕಿದ ಎಲ್ಲವೂ ಸಹ ನಮಗೆ ಕಷ್ಟಗಳು ನಷ್ಟಗಳು ಸಮಸ್ಯೆಗಳಿಂದಲೇ ಕೂಡಿರುತ್ತೆ. ಗುರುವಿನ ಬಲದಿಂದ ಮನೆಯಲ್ಲಿ ನಾನು ಹೇಳಿದ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಏನು ತೊಂದರೆ ಇಲ್ಲ. ಆದರೆ ಆ ಶುಭ ಕಾರ್ಯಗಳನ್ನು ಮಾಡಲಿಕ್ಕೂ ಸಹ ತುಂಬ ಅಡೆತಡೆಗಳನ್ನು ತಂದೊಡ್ಡುತ್ತೆ, ಸಮಸ್ಯೆಗಳಿಂದಲೇ ಕೂಡಿರುವಂತಹ ವಾತಾವರಣಗಳನ್ನು ನಿರ್ಮಾಣವನ್ನು ಮಾಡುತ್ತೆ. Simha Rashi ಗೆ ನೋಡಿ, ಒಂದಲ್ಲ ನಿಮಗೆ ಆರನೇ ಮನೆಯಲ್ಲಿ ಸಿಗುವಂಥದ್ದು, ಏಳನೇ ಮನೆಯಲ್ಲಿ Simha Rashi ಗೆ ಆರನೇ ಮನೆಯಲ್ಲಿ ಸಿಗುವಂಥ ಕುಜ ಕುಜನ ಒಂದು ರೀತಿಯ ಎಷ್ಟೇ ಕಷ್ಟಗಳು ಬಂದರೂ ಸಹ ಮಂಡತನದಲ್ಲಿ ನಾವು ಜೀವನವನ್ನು ಮಾಡುವಂತಹ ಮನಸ್ಥೈರ್ಯವನ್ನು ಮಾಡ್ಕೊಳ್ತೀವಿ. ಅದು ಕುಜನ ಯೋಗ ಫಲದಲ್ಲಿ ಸಿಗುತ್ತೆ ನಿಮಗೆ. ಕುಜ ಆರನೇ ಮನೆಯಲ್ಲಿರುವಂಥ ಕುಜಗ್ರಹ ನಿಮಗೆ ಒಂದು ರೀತಿಯಿಂದ ಮೊಂಡುತನವನ್ನು ತಂದುಕೊಡ್ತಾನೆ. ಎಷ್ಟು ಕಷ್ಟ ಬಂದರೂ ನಾನು ಅದನ್ನು ನಿಭಾಯಿಸುವಂಥ ನನಗೆ ಶಕ್ತಿ ನನ್ನಲ್ಲಿದೆ, ಅದನ್ನು ಎಷ್ಟೇ ಬಂದರೂ ನಾನು ಅದನ್ನು ದಾಟಿ ನಾನು ಮುಂದೆ ಬರ್ತೀನುವಂಥ ಒಂದು ರೀತಿಯಾದಂಥ ಮನಸ್ಥೈರ್ಯವನ್ನು ತಂದುಕೊಡುವಂಥವನು ಕುಜಗ್ರಹ. ಎಂತಹ ಸಮಸ್ಯೆಗಳು, ಕಷ್ಟಗಳು, ಸಮಸ್ಯೆಗಳು, ಆರೋಗ್ಯದ ವ್ಯತ್ಯಾಸಗಳು ಏನೇ ಬಂದರೂ ಸಹ ದಾಟಿ ಮೀರಿ ಮುಂದೆ ಬರುವಂತಹ ಒಂದು ಅದೃಷ್ಟ ನಿಮಗೆ ಕುಜನಿಂದ ಸಿಗುತ್ತೆ. ಸಪ್ತಮದಲ್ಲಿ ಪಂಚಗ್ರಹಗಳು ಸೇರ್ಕೊಳ್ಳುತ್ತೆ. ಎಲ್ಲ ದೃಷ್ಟಿಗಳು, ದುಡ್ಡು ಕಾಸಿನಲ್ಲಿ ದೃಷ್ಟಿಗಳಾಗುತ್ತೆ, ವ್ಯವಹಾರ ಮಾಡೋಕ್ಕೋದ್ರೆ ಸಮಸ್ಯೆಗಳಾಗುತ್ತೆ, ಉತ್ತಮವಾದಂತಹ ಪ್ರೀತಿ ವಾತ್ಸಲ್ಯದಲ್ಲಿ ನಾಡಿರ್ತೀವಿ, ನಮಗೆ ಉತ್ತಮವಾದಂತಹ ಗೌರವವನ್ನು ಸಂಪಾದನೆ ಮಾಡ್ತೀವಿ. ಗೌರವಗಳಲ್ಲಿ ಹಾಳು ಮಾಡುವಂತಹ ಕುಹಕ ಮನಸ್ಸುಗಳಿರುವಂಥ ವ್ಯಕ್ತಿಗಳು ನಮ್ಮಲ್ಲಿ ಜೊತೆಲಿ ಸಿಗ್ತಾರೆ. ಒಂದು ರೀತಿಯಾದಂತಹ ನಮ್ಮನ್ನು ತೇಜೋವಧೆ ಮಾಡಲಿಕ್ಕೆ ಕಾಯ್ತಿರುವಂತಹ ಒಂದು ರೀತಿಯಾದಂತಹ ವಾತಾವರಣಗಳನ್ನು ನಿರ್ಮಾಣವನ್ನು ಮಾಡಿರುತ್ತೆ. ಆದ್ದರಿಂದ ಯಾರ ಜೊತೆ ಯಾವ ವ್ಯವಹಾರಗಳನ್ನು ಮಾಡಬೇಕು, ಹೆಂಗಿರಬೇಕು, ಜೊತೆಯಲ್ಲಿ ಯಾರ್ಯಾರ ಜೊತೆ ಏನೇ ನಡ್ಕೊಳ್ಬೇಕು ಅನ್ನುವಂಥ ಒಂದು ವಿಚಾರವನ್ನು ಮುಂಚಿತವಾಗಿ ಪೂರ್ವೋರ್ಜಿತವಾಗಿ ನೀವು ಆಲೋಚನೆಗಳನ್ನು ಮಾಡಿ, ಬಾಯಿಗೆ ಬಂದಿದ್ದನ್ನು ಒದರೋದು, ಬೇರೆ ಬೇರೆ ಜೊತೆಯಲ್ಲಿ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತನಾಡೋದು, ಇದನ್ನೆಲ್ಲವೂ ಸಹ ಕಂಟ್ರೋಲ್ ಮಾಡಿಕೊಂಡ್ರೆ ಮುಂದಾಗುವಂತಹ ಒಂದು ಶತ್ರುತ್ವದ ಒಂದು ವಾತಾವರಣ ಕಂಟ್ರೋಲ್ ಮಾಡಿಕೊಳ್ಳಿಕ್ಕೆ ಅನುಕೂಲವಾಗುತ್ತೆ ಸಿಂಹರಾಶಿಯವರಿಗೆ. ಸಿಂಹರಾಶಿ ಅಧಿಪತಿಯಾದಂಥವನು ರವಿಗ್ರಹ. ದೋಷದಲ್ಲಿರುವಂಥ ಸುಮಾರು ಗ್ರಹಗಳಿರುತ್ತೆ. ಮೊದಲು ನಾವು ಮಾಡಬೇಕಾಗಿರುವಂಥದ್ದು ಅಷ್ಟಮ ಶನಿಯ ಶಾಂತಿ, ಜನ್ಮದಲ್ಲಿರುವಂಥ ಕೇತುವಿನ ಶಾಂತಿ, ಅಂದರೆ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗೋದು, ಮೈಸೂರು ಚಾಮುಂಡೇಶ್ವರಿ ದರ್ಶನ ಮಾಡುವಂಥದ್ದು, ಆದಷ್ಟು ಸಹ ಶನಿಯ ಉಪಾಸನೆ ಮಾಡುವುದನ್ನು ಮಾಡಿಕೊಂಡ್ರೆ ಅನುಕೂಲಕರವಾದಂಥ ವಾತಾವರಣ ನಿಮಗೆ ನಿರ್ಮಾಣವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.